ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ಕೆಲವು ತಿಂಗಳ ಹಿಂದೆ ನಾಟಿ ಮಾಡಲಾಗಿದ್ದ ಭತ್ತದ ಪೈರು ನದಿಯಲ್ಲಿ ನೀರಿಲ್ಲದೆ ಒಣಗುತ್ತಿರುವುದರಿಂದ ಆತಂಕಗೊಳಗಾದ ಅನ್ನದಾತರು ಕೊನೆ ಪಕ್ಷ ದನ ಕರುಗಳಿಗೆ ಹೊಟ್ಟೆ ತುಂಬಲಿ ಅಂತ ಮೇಯಿಸಲಾಗ್ತಾ ಇದೆ. ನದಿ ಪಾತ್ರದಲ್ಲಿ ತಗ್ಗು ದಿನ್ನೆಗಳಲ್ಲಿ ನಿಂತ ನೀರಿನ ಆಸರೆಯೊಂದಿಗೆ ಗ್ರಾಮದಲ್ಲಿ ಎರಡನೇ ಬೆಳೆಯಾಗಿ ನಾಟಿ ಮಾಡಲಾಗಿದ್ದು, ನದಿಯಲ್ಲಿ ಸಂಪೂರ್ಣವಾಗಿ ನೀರು ಬತ್ತಿದ್ದರಿಂದ ಭತ್ತದ ಗದ್ದೆಗಳು ಒಣಗ್ತಾ ಇದೆ. ಕೃಷಿಯನ್ನೇ ಅವಲಂಬಿಸಿರುವ ಸಾಗುವಳಿದಾರ ಬಡ ರೈತರು ನದಿಯಲ್ಲಿ ನೀರು ಬಸಿಯುವಂತೆ ಹೊಂಡವನ್ನ ನಿರ್ಮಿಸಿಕೊಂಡು ಹರಸಾಹಸ ಪಡುತ್ತಿರುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಭತ್ತ ನಾಟಿ ಮಾಡಲು ಜಮೀನು ಉಳುಮೆಗಾಗಿ ಸಾಲ ಮಾಡಿ ಎಕರೆಗೆ ಸಾವಿರದ ಆರುನೂರು ರೂಪಾಯಿ ನಾಟಿ ಮಾಡುವ ಮಹಿಳಾ ಕೃಷಿ ಕಾರ್ಮಿಕರಿಗೆ ಮೂರು ಸಾವಿರ ರೂಪಾಯಿಯಂತೆ ಖರ್ಚು ಮಾಡಲಾಗಿದೆ. ಇನ್ನು ಬೆಳೆಗಾಗುವಷ್ಟು ರಾಸಾಯನಿಕ ಮತ್ತು ಕೀಟನಾಶಕಗಳ ಖರೀದಿಗಾಗಿಯೂ ಕೂಡ ಹಣವನ್ನ ವ್ಯಯಿಸಲಾಗಿದೆ. ಏನ್ ಮಾಡೋದು ಸರ್, ಬೆಳೆ ಬರುತ್ತೆಂಬ ನಿರೀಕ್ಷೆಯಲ್ಲಿ ನಾಟಿ ಮಾಡಲಾಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿಯೂ ಕೂಡ ಮಳೆಯ ನಿರೀಕ್ಷೆಯಲ್ಲಿ ಇದ್ದೇವೆ. ಒಂದು ವೇಳೆ ಮಳೆ ಬಾರದಿದ್ದಲ್ಲಿ ನಮ್ಮ ಮುಂದಿನ ಪಾಡೇನು ಎಂಬುದಾಗಿ ರೈತ ಮಹಿಳೆಯರು ಆದ ರೇಣುಕಮ್ಮ ಹುಲಿಗೆಮ್ಮ ಆತಂಕ ವ್ಯಕ್ತಪಡಿಸಿದ್ದಾರೆ. ಗ್ರಾಮದಲ್ಲಿ ಹೆಚ್ಚಾಗಿ ಕೃಷಿ ಆಧಾರಿತ ಕುಟುಂಬಗಳು ಇವೆ. ಕೃಷಿಯನ್ನ ಬಿಟ್ಟರೆ ಬೇರೆ ಕೆಲಸಗಳು ಗೊತ್ತಿಲ್ಲವಾದರೂ ನಮ್ಮೂರಿನ ಕೆಲವು ರೈತರು ದುಡಿಮೆಗಾಗಿ ದೂರದ ಬೃಹತ್ ನಗರಗಳಿಗೆ ಗೂಳೆ ಹೋಗುತ್ತಿರುವವರ ಸಂಖ್ಯೆ ಹೆಚ್ಚಾಗಿದೆ. ಕೆಲವೊಮ್ಮೆ ಕೃಷಿ ಚಟುವಟಿಕೆಗಳು ಗರಿಗೆದರಿದ ಸಮಯದಲ್ಲಿ ಖಾತ್ರಿಯಾಗುವ ನರೇಗಾ ಯೋಜನೆ ವಿಸ್ತರಣೆಗೊಂಡ್ರೆ ಬಡವರಿಗೆ, ಕೃಷಿ ಕಾರ್ಮಿಕರಿಗೆ ಅನುಕೂಲವಾಗಲಿದೆ. ರಾಜ್ಯದಲ್ಲಿ ಬರ ಹೆಚ್ಚಳವಾಗಿದ್ದು ಮಹಿಳಾ ಸ್ವಸಹಾಯ ಗುಂಪುಗಳು ರೈತರ ಕೃಷಿ ಸಾಲ ಮನ್ನಾ ಮಾಡಬೇಕು ಅಂತ ಹಲವು ಸಂಘಟನೆಗಳು ಪ್ರತಿಭಟನೆ ನಡೆಸುತ್ತಿವೆಯಾದರೂ ಸರ್ಕಾರ ಮಾತ್ರ ಕ್ಯಾರಿ ಅಂತ ಇಲ್ಲ. ಈ ಬಗ್ಗೆ ಗಮನವಹಿಸದ ಜನಪ್ರತಿನಿಧಿಗಳು ಕೂಡ ಕೇವಲ ಚುನಾವಣೆಗಳಿಗಷ್ಟೇ ಸೀಮಿತವಾಗಿರುವುದು ಜನಸಾಮಾನ್ಯರ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚಿಸಿದಂತಾಗಿದೆ. Honnurappa Siruguppa, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.